ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ಮುಂದಿನ ವಿಡಿಯೋ ಅಪ್ಡೇಟ್ ಸಿಗುತ್ತೆ. ತಡ ಮಾಡದೆ ಇವತ್ತಿನ ಹೊಸ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇದು ಎಲ್ಲರಿಗೂ ಉಪಯೋಗ ಆಗುವಂಥ ಒಂದು ವಿಷಯ.
ನಮಸ್ಕಾರ ಎಲ್ಲರಿಗೂ. ಇವತ್ತಿಂದ ಒಂದು ಹೊಸ ಟಾಪಿಕ್ ಜೊತೆಗೆ ಬಂದಿದ್ದೀನಿ. ಇದು ನಾರ್ಮಲ್ ಜನಕ್ಕೂ ಉಪಯೋಗಕ್ಕೆ ಬರೋವಂಥ ಒಂದು ವಿಷಯ ಆಗಿರುತ್ತೆ. ಹಾಗೆಯೇ ಕೆಲವೊಂದು ಇವಾಗ VTUನಲ್ಲಿ ಯಾರಾದ್ರು ರಿಸರ್ಚ್ ಮಾಡ್ತಾಯಿದ್ರೆ ಅವರು ಕೂಡ ಒಂದು ಉಪಯೋಗಕ್ಕೆ ಬರೋವಂಥ ಒಂದು ವಿಷಯನ ನಾನಿವತ್ತು ನಿಮ್ಮೆಲ್ಲರ ಜೊತೆಗೆ ಹಂಚ್ಕೊಳಕ್ಕೆ ಬಂದಿದ್ದೀನಿ. ಸೊ ಇದು ಯಾವ ಥರ ಒಂದು ವಿಷಯ ಅಂದರೆ, ಇವಾಗಿನ ಕಾಲದಲ್ಲಿ ನಾವು ಹೊರ ಎಲ್ಲ ಕಡೆನೂ ಇರ್ತೀವಿ ಮತ್ತು ಪ್ರತಿಯೊಂದು ಕಡೆ ಅವ್ರವ್ರದ್ದೇ ಆದಂಥ ಒಂದು ಭಾಷೆ ಇರುತ್ತೆ. ಸೊ ಕೆಲವೊಂದ್ಸಲಿ ನಾವು ಬೇಗ ಆ ಭಾಷೆನ ಕಲ್ತ್ಕೊಂಡು ಬಿಡ್ತೀವಿ ಮಾತಾಡೋಕ್ಕೆ, ಆದರೆ ಬರೆಯೋಕೆ ಕಲಿಯೋದು ಸ್ವಲ್ಪ ಕಷ್ಟ ಆಗ್ಬೋದು ನಮಗೆ. ಸೊ ಅದು ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಲಿಪಿ ಇರುತ್ತೆ. ಸೊ ಅದನ್ನು ನಮಗೆ ಕಲ್ತ್ಕೊಳ್ಳೋಕ್ಕೆ ಕಷ್ಟ ಆಗ್ಬೋದು. ಆ ಥರ ಇರುವಾಗ ನಾವು ಉಪಯೋಗಿಸ್ಕೊಳ್ಳೋಕ್ಕೆ ಆಗುವಂಥ ಒಂದು ವಿಷಯದ ಬಗ್ಗೆ ನಾನಿವತ್ತು ನಿಮ್ಮ ಹತ್ರ ಎಲ್ಲರ ಹತ್ರ ಶೇರ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಆ ಒಂದು ಟಾಪಿಕ್ ಏನು ಅಂತ ನೋಡೋಣ ಬನ್ನಿ. ಈಗಾಗಲೇ ಹೇಳ್ದ ಹಾಗೆ ನಾನು ನಿಮಗೆಲ್ಲ ಮಾತಾಡೋಕ್ಕೆ ಕಲ್ತ್ಕೊಂಡು ಬಿಡ್ತೀವಿ ಆದಷ್ಟು ಬೇಗ. ನಾವು ಎಲ್ಲರ ಜೊತೆ ಮಾತಾಡ್ತಾ ಮಾತಾಡ್ತಾ ಭಾಷೆ ಬರುತ್ತೆ, ಹಾಗೆ ಕಲ್ತ್ಕೊಳ್ತೀವಿ. ಆದರೆ ಲಿಪಿ ಕಷ್ಟ ಅಂತ. ಸೊ ಅವಾಗ ನಾವು ಚೂಸ್ ಮಾಡೋದು ಏನು ಅಂದರೆ Google Translate ಆಗಿರ್ಬೋದು. ಸೊ Google Translate ಏನು ಮಾಡುತ್ತೆ ಅಂದರೆ ಅದು ನೀಟಾಗಿ ಒಂದು ಲ್ಯಾಂಗ್ವೇಜಿಂದ ಇನ್ನೊಂದು ಲ್ಯಾಂಗ್ವೇಜ್ಗೆ ನಮಗೆ ಟ್ರಾನ್ಸ್ಲೇಟ್ ಮಾಡಿ ಕೊಡುತ್ತೆ. ಇವಾಗ AI technology ಆಗಿರೋದ್ರಿಂದ ನಾನು ಅದನ್ನೇ ಉದಾಹರಣೆಯಾಗಿ ತಗೋತೀನಿ. AI technology ಅಂತ ಹೇಳಿದ ತಕ್ಷಣ ಅದು ಕೃತಕ ತಂತ್ರಜ್ಞಾನ ಅಂತ ಹೇಳುತ್ತೆ. ಆದರೆ ನಮಗೆ ಕೆಲವೊಂದು ಸರಿ ಬರಿಬೇಕಾದ್ರೆ ಅದನ್ನು AI technology ಅನ್ನೋದನ್ನೇ ನಾವು ಅದೇ ಭಾಷೆನಲ್ಲಿ ಬರಿಬೇಕಾಗತ್ತೆ. ಸೊ ಅದನ್ನು ನಾವೇನಂತ ಕರಿತೀವಿ ಅಂದರೆ transliteration ಅಂತ ಕರಿತೀವಿ. It is not translation but it is transliteration. So ಇವಾಗ ನಾವು ನಾರ್ಮಲ್ಲಾಗಿ ಎಲ್ಲ ರೆಗ್ಯುಲರ್ಗೆ ಉಪಯೋಗ ಬರೋ ಅಂಥ ವಿಷಯ ಆದರೆ ಹೇಗೆ ಹೇಳಬೇಕು ಅಂತ ಅಂದರೆ, ಸಿಂಪಲ್ ಎಕ್ಸಾಂಪಲು, ಇವಾಗ ನನಗೆ ಒಂದು ವಿಷಯ ನಾನು ಕಲಿಬೇಕಾಗಿರುತ್ತೆ. ಸೇ it's a poem ಆಗಿರ್ಬೋದು ಮಕ್ಳಿಗೆ ಹೇಳ್ಕೊಡೋಕ್ಕೆ, ಅಥವಾ ಅದು ನಮಗೆ ಸ್ಯಾನ್ಸ್ಕ್ರಿಟ್ ಶ್ಲೋಕನೇ ಆಗಿರ್ಬೋದು. ಅದು ನಮಗೆ ಬರದೇ ಇರುವಂಥ ಒಂದು ಭಾಷೆನಲ್ಲಿ ಇರ್ಬೋದು, ಇವಾಗ ಸ್ಯಾನ್ಸ್ಕ್ರಿಟಲ್ಲಿ ಇರ್ಬೋದು. ಸೊ ಅದು ನಮಗೆ ಡೈರೆಕ್ಟಾಗಿ ನಮಗೆ ಸ್ಯಾನ್ಸ್ಕ್ರಿಟ್ ಓದೋಕ್ಕೆ ಬರದೇ ಇರ್ಬೋದು, ಬೇರೆ ಭಾಷೆಯವರು ಕೂಡ ಅದನ್ನು ಕಲಿಯೋಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದು. ಆ ಥರದ ಟೈಮಲ್ಲಿ ಉಪಯೋಗಕ್ಕೆ ಬರೋ ಅಂಥ ಒಂದು ಇದೆ ಇದು transliteration.
ಅದೇ ಪದಗಳಿರುತ್ತೆ. ಇವಾಗ ವಕ್ರತುಂಡ ಮಹಾಕಾಯ ಅನ್ನೋ ಒಂದು ನಾನು ಗಣೇಶನ ಶ್ಲೋಕನ ತಗೊಂಡ್ರೆ ಅದೇ ವಕ್ರತುಂಡ ಮಹಾಕಾಯ ಅನ್ನೋ ಒಂದು ವರ್ಡಿಂಗ್ಸು ಸಂಸ್ಕೃತದಲ್ಲಿರೋದನ್ನು ಈಸಿಯಾಗಿ ನಾವು ನಮಗೆ ಬೇಕಾದಂಥ ಭಾಷೆನಲ್ಲಿ ಕನ್ನಡಕ್ಕೋ ಅಥವಾ ಇಂಗ್ಲೀಷ್ಗೋ ಅಥವಾ ಹಿಂದಿಗೋ ಯಾವುದಾದ್ರೂ ಒಂದು ಭಾಷೆಗೆ ಡೈರೆಕ್ಟಾಗಿ ಕನ್ವರ್ಟ್ ಮಾಡ್ಕೊಳ್ಬೋದು. ಆ ಥರ ಒಂದು ಅಪ್ಲಿಕೇಶನ್ ಬಗ್ಗೆ ನಾನಿವತ್ತು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಸೊ ಗೂಗಲ್ ಟ್ರಾನ್ಸ್ಲೇಟ್ನಲ್ಲಿ ನಮಗೆ ಡೈರೆಕ್ಟಾಗಿ ಅದನ್ನು ಮಾಡೋಕ್ಕೆ ಆಗಲ್ಲ, ಅದು translation of that particular word ಕೊಟ್ಬಿಡತ್ತೆ already ನಾನು ಹೇಳ್ದಾಗೆ. ಅದಕ್ಕೋಸ್ಕರ ನಾವು Google Translate ಬಿಟ್ಟು ಇವಾಗಿನ ಕಾಲದಲ್ಲೆಲ್ಲ ನಾವು ಏನು ಮಾಡ್ತೀವಿ ಅಂದರೆ ಡೈರೆಕ್ಟಾಗಿ ಹೋಗಿ ಹೋಗಿ ಸರ್ಚ್ ಮಾಡೋ ಅಂಥದ್ದು ChatGPT. So ChatGPT ಹೇಗೆ ವರ್ಕ್ ಆಗುತ್ತೆ, ಅದಕ್ಕೆ ನಾವು ಹೇಗೆ ಪ್ರಾಂಪ್ಟ್ಸ್ ಕೊಡ್ತೀವೋ ಅದ್ರ ಮೇಲೆ ನಮಗೆ ಆಪ್ಟಿಮೈಸ್ಡ್ ರಿಸಲ್ಟ್ ಸಿಗುತ್ತೆ. ಸೊ ChatGPTನ ಉಪಯೋಗಿಸ್ಕೊಂಡು ನಮಗೆ ಇವಾಗ ಪರ್ಟಿಕ್ಯುಲರ್ ಒಂದು ಟೈಟಲ್, ಇವಾಗ PhD research ಸ್ಕಾಲರ್ಸ್ನೇ ತಗೊಳ್ಳೋದಾದರೆ ಅವರು ಆ ಪರ್ಟಿಕ್ಯುಲರ್ ಟೈಟಲ್ನ ಹೇಗೆ ಅವ್ರ ಅಪ್ಲಿಕೇಶನ್ ಫಾರ್ಮಲ್ಲಿ ಅವ್ರ ಟೈಟಲ್ನ ಕನ್ನಡ ಲಿಪಿನಲ್ಲೇ ಬರಿಬಹುದು ಅನ್ನೋದನ್ನು ಒಂದು ಎಕ್ಸಾಂಪಲ್ ಆಗಿ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಜನರಲ್ ಆಗಿ ಎಲ್ಲರಿಗೂ ಉಪಯೋಗ ಆಗುವಂಥ ಒಂದು ಇನ್ನೊಂದು ವಿಷಯ, ಇವಾಗ ನಾನು ಒಂದು ಶ್ಲೋಕನ ತೊಗೊಂಡಿದ್ದೀನಿ. ಆ ಶ್ಲೋಕ ಸಂಸ್ಕೃತದಲ್ಲಿದೆ. ಆ ಸಂಸ್ಕೃತದಲ್ಲಿರೋ ಶ್ಲೋಕ ಹೇಗೆ ನಮಗೆ ಕನ್ನಡ ಲಿಪಿಗೆ ನಾವು ಕನ್ವರ್ಷನ್ ಮಾಡ್ಕೋಬಹುದು ChatGPTನಲ್ಲಿ ಕರೆಕ್ಟಾಗಿರುವಂಥ ಒಂದು ಪ್ರಾಂಪ್ಟನ್ನ ಕೊಟ್ಟು ಅನ್ನೋದನ್ನು ನಾನು ರೆಕಾರ್ಡ್ ಮಾಡಿ ತೋರಿಸಿದ್ದೀನಿ. ಇದು ಎಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ತೊಗೊಂಡಿರೋದು ಸ್ಯಾನ್ಸ್ಕ್ರಿಟ್ ಟು ಕನ್ನಡ ಟ್ರಾನ್ಸ್ಲಿಟ್ರೇಷನು, ಹಾಗೆ ಇಂಗ್ಲೀಷ್ ಟು ಕನ್ನಡ ಟ್ರಾನ್ಸ್ಲಿಟ್ರೇಷನು. ಸೊ ಈ ಬೇರೆ ಭಾಷೆಗಳಿಗೂ this can be tried. So hope this information will be useful to all. ಬನ್ನಿ ಹಾಗಾದರೆ ಹೇಗದು ವರ್ಕ್ ಆಗತ್ತೆ ಅಂತ ನೋಡೋಣ. ಇಲ್ಲಿ ನಾನು ChatGPTನ ಯೂಸ್ ಮಾಡಿಕೊಂಡು ಒಂದು ಲ್ಯಾಂಗ್ವೇಜ್ ಅಂದರೆ ಸ್ಯಾನ್ಸ್ಕ್ರಿಟ್ನಲ್ಲಿರೋ ಶ್ಲೋಕನ ನಾನು ಕನ್ನಡ ಲಿಪಿಗೆ ಹೇಗೆ ಕನ್ವರ್ಟ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಅಂದರೆ ಅದು ಏನಿದೆ ಅಲ್ಲ, ವಕ್ರತುಂಡ ಸಂಸ್ಕೃತದಲ್ಲಿರೋದು ಕನ್ನಡದಲ್ಲಿ ಹಾಗೆ ವಕ್ರತುಂಡ ಅಂತ ಬಂದಿದೆ. ಈ ಥರ ನಾವು ಉಪಯೋಗಿಸ್ಕೋಬೋದು. ಇದಲ್ಲದೆ ಇನ್ನೊಂದು ಇಂಪಾರ್ಟೆಂಟ್ ಅಪ್ಲಿಕೇಶನು ನನಗೆ ಜ್ಞಾಪಕ ಬರ್ತಾ ಇರೋದು ಏನು ಅಂದರೆ, ಈಗ
Research scholars should write their title in convocation application form in Kannada script only. So for this, this prompt will be useful. So I have chosen another example as this research title to be transliterated to Kannada. We'll see how it is going to work. As per VTU instructions, it should be actually written in Kannada script only for convocation form application only. ನೋಡೋಣ ಇದು ಹೇಗೆ ವರ್ಕ್ ಆಗತ್ತೆ ಅಂತ.
Transliterate the following text to Kannada without translation. ನಾನು ಯೂಸ್ ಮಾಡಿರೋಂಥ ಪ್ರಾಂಪ್ಟ್ ಇದು.
ಒಂದು ಟೈಟಲ್ನ ಸುಮ್ಮನೆ ಹಾಕ್ತಾ ಇದ್ದೀನಿ, application of AI technology for fault diagnosis ಅಂತ ಕೊಡೋಣ ಸುಮ್ಮನೆ, ಆ್ಯಂಡ್ ಹೆಲ್ತ್ ಕೇರ್ ಅಂತ ಕೊಡ್ತೀನಿ. technology. ಸೊ ನಾನು ಕೊಟ್ಟಂಥ ಟೈಟಲ್ಲು ಹಾಗೇ ಅಪ್ಲಿಕೇಶನ್ ಅನ್ನೋ ಇಂಗ್ಲೀಷ್ ವರ್ಡು ಕನ್ನಡದಲ್ಲಿ ಕನ್ನಡ ಲಿಪಿನಲ್ಲಿ ಟೈಪ್ ಆಯಿತು. So this will be helpful for people who doesn't know to type in Kannada language or who doesn't know the Kannada script, but their application form is to be filled in Kannada script. So hope this information is useful to you all. Please do circulate with other friends. Now I have chosen two languages. One is Kannada, other one is Sanskrit. You can even try for other languages as well, but the prompt which you are supposed to use is translate the following text to Kannada without, or your particular language without translation. So this is how you are supposed to give the prompt to get the optimized result from this ChatGPT platform. So hope this helps. So check the description for this prompt. I'll just paste it in the description also. Hope this is useful to you. Please pass this information to all other research scholars or enthusiasts who are really interested to learn. So ನೋಡಿದ್ರಲ್ಲ, ಲಿಪ್ಯಂತರಕ್ಕೆ ಮತ್ತು ಭಾಷಾಂತರಕ್ಕೆ ಇರುವಂಥ ವ್ಯತ್ಯಾಸ ಏನು ಅಂತ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಪ್ರಾಂಪ್ಟ್ಸ್ ಕೊಡಬೇಕು ನಾವು ChatGPTಗೆ ಕರೆಕ್ಟಾಗಿ ನಮಗೆ ಆನ್ಸರ್ ಸಿಗಬೇಕು ಅಂದರೆ ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಉಪಯೋಗಿಸ್ಕೊಳ್ಳೋಣ ಇದನ್ನು ಎಲ್ಲರೂ. ಬರೀ ಕನ್ನಡ, ಸಂಸ್ಕೃತ ಅಥವಾ ಇಂಗ್ಲೀಷ್ ಮಾತ್ರ ಅಲ್ಲದೆ ನಮ್ಮ ಬೇರೆ ಲ್ಯಾಂಗ್ವೇಜಸ್ ಅವ್ರಿಗೂ ಕೂಡ ಇದನ್ನು ಹೇಳ್ಕೊಡೋಕ್ಕೆ ಹೆಲ್ಪ್ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋರು ದಯವಿಟ್ಟು ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಸರ್ಕ್ಯುಲೇಟ್ ಮಾಡಿ. ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ, ಇವಾಗ ಕಂಟೆಂಟ್ ಕ್ರಿಯೇಷನ್ ಮಾಡೋವಂಥವ್ರು ಅಥವಾ ಮಕ್ಕಳಿಗೆ ನಾವು ಪಾಠ ಹೇಳ್ಕೊಡ್ಬೇಕಾದ್ರೆ ಬೇರೆ ಭಾಷೆಯವರಾಗಿದ್ದರೆ for them also this will be helpful. ಯಾರು ಶ್ಲೋಕ ಮತ್ತು ಸಂಗೀತ ಆನ್ಲೈನ್ ಕ್ಲಾಸಸ್ ಮಾಡ್ತಾಯಿದ್ರೆ ನಿಮಗೆ ಬೇರೆ ಭಾಷೆಯ ಸ್ಟೂಡೆಂಟ್ಸ್ ಇದ್ದರೆ ಅವರು ಕೂಡ you can just share this information with them so that they can learn even in a better way, in a easier way, in their convenient language, which will be helpful for the pronunciation as well. So thank you all. Let's meet again in the another video. Please do like, share and subscribe to my channel for more information like this. Thank you. ಧನ್ಯವಾದ. ನನ್ರಿ, ಧನ್ಯವಾದಗಳು.
ಇಂಗ್ಲೀಷ್ನಲ್ಲಿ ಮಾತಾಡ್ತೀನಿ ಮಧ್ಯದಲ್ಲಿ ಅಂತ ಅನ್ಕೋಬೇಡಿ. ಎಲ್ಲರಿಗೂ ಈ ಥರ ಟೆಕ್ನಿಕಲ್ ಇನ್ಫಾರ್ಮೇಷನ್ ರೀಚ್ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಇಂಗ್ಲೀಷ್ನ ಕೂಡ ಮಧ್ಯದಲ್ಲಿ ಬಳಸ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.